Vijaya Nudi Kannada News ಚಾನಲಿನ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ನಮ್ಮ ದಾವಣಗೆರೆಯಲ್ಲಿ RTI ಕಾರ್ಯಕರ್ತರು, ನಾವು RTI ಕಾರ್ಯಕರ್ತರಂತ ಹೇಳಿ ಕೆಲವೊಬ್ಬರು ಇಲ್ಲಿ ಹೇಳ್ಕಂತ ಅಡ್ಡಾಡ್ತಾ ಇದ್ದಾರೆ. ಈ RTI ಕಾರ್ಯಕರ್ತರ ಅಂದರೆ ಏನು, ಇವರ ಕೆಲಸ ಏನು, ಇವರು ಏನು ಮಾಡಬೇಕು, ಇವರು ಏನು ಮಾಡಬಾರ್ದು? ಈ RTI ಅಂತ ಹೇಳಿದರೆ ರೈಟ್ ಇನ್ಫಾರ್ಮೇಷನ್ ಆ್ಯಕ್ಟ್ ಅಂತ ಇದು ಒಂದು ಇಲಾಖೆಯ ಕಾಯ್ದೆ. ಇದು ಒಂದು ಇಡೀ ನಮ್ಮ ಭಾರತದಲ್ಲಿ ಯಾವುದೇ ಇಲಾಖೆಯದಾಗಲಿ, ರಾಜಕಾರಣಿಗಳದಾಗಲಿ, ಸರ್ಕಾರಿ ಅಧಿಕಾರಿಗಳದಾಗಲಿ ಏನೇ ಒಂದು ಮಾಹಿತಿ ಪಡಿಬೇಕಂತ ಅಂದರೆ ಈ RTI ಕಾಯ್ದೆಯ ಅಡಿಯಲ್ಲಿ ಮಾಹಿತಿಯನ್ನು ಪಡೆಯಬಹುದು. ಇಲ್ಲಿ ನಮ್ಮ ದಾವಣಗೆರೆಯಲ್ಲಿ ಈಗ ಏನು ನಡೀತಾ ಇದೆ ಅಂತ ಅಂದರೆ, ನಾವು RTI ಕಾರ್ಯಕರ್ತರು ಅಂದರೆ ಇವರಿಂದ ಜನರಿಗೆ, ಸಾರ್ವಜನಿಕರಿಗೆ ಏನು ಸೌಲಭ್ಯಗಳು ಆಗ್ತಾಯಿದ್ದಾವೆ, ಏನು ಕೆಲಸಗಳು ಆಗ್ತಾಯಿದ್ದಾವೆ, ನಾವು ಏನು ಮಾಡಬೇಕು ಮಾಡಬಾರ್ದಂತ ಇವರೇನು ಮಾಡ್ತಾ ಇದ್ದಾರೋ, ಏನು ಮಿಸ್ಯೂಸ್ ಮಾಡ್ತಾ ಇದ್ದಾರೋ, ಅಂದರೆ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಇವರು ಯಾವ ಥರ, ಕೆಲವೊಬ್ಬರು ಯಾವ ಥರ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತಂದರೆ, RTI ಕಾರ್ಯಕರ್ತರಂತ ತಕ್ಷಣವೇ ಹೆದರು ಬಿಡ್ತಾರೆ ಅಧಿಕಾರಿಗಳು, ರಾಜಕಾರಣಿಗಳು, ಏನೇ ಯಾರೇ ಏನೇ ಮಾಡಿದರೂ ಹೆದರು ಬಿಡ್ತಾರೆ ಅಂತ ಹೇಳಿ ಕೆಲವೊಬ್ಬರು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರಲ್ಲ, ಇದನ್ನು ಮಾಡಬೇಡಿ. ಯಾವುದೇ ಈ ನಮ್ಮ ಈ ಭಾರತದ ಕಾಯ್ದೆಯಲ್ಲಿ, ಸಂವಿಧಾನದಲ್ಲಿ RTI ಕಾರ್ಯಕರ್ತರಂತ ಹೇಳೋ ಪದ ಎಲ್ಲೂ ಇಲ್ಲ. ಸಮಾಜ ಸೇವಕರು, ನಾವು ಸಮಾಜ ಸೇವಕರು, ಏನೋ ಒಂದು ಸಮಾಜ ಸೇವೆ ಮಾಡ್ತಾ ಇದ್ದೀವಿ ಅಂತ ಈ ಥರ ಹೇಳ್ತಾರೆ. ಇದು ಲೋಕರೂಢಿ ಮಾಡ್ಕೊಂತ ಬರ್ತಾಯಿದ್ದಾರೆ. ನಾವು RTI ಕಾರ್ಯಕರ್ತರಂತ ಹೇಳ್ಕೊಂಡು ಇವರೇನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರಲ್ಲ, ಇದಕ್ಕೆ ಈ ನಮ್ಮ ದಾವಣಗೆರೆಯ ದೂಡ ಅಧ್ಯಕ್ಷರಾದ ದಿನೇಶ್ ಕೆ ಶೆಟ್ಟಿಯವರು ಜಿಲ್ಲಾ ಆಡಳಿತ, ಜಿಲ್ಲಾ ಅಧಿಕಾರಿಯವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದರು ಕೆಲವೇ ಕೆಲವು ದಿನಗಳ ಹಿಂದೆ. ಆ ಮನವಿ ಏನಂತಂದರೆ, RTI ಕಾರ್ಯಕರ್ತರ ಹಾವಳಿ ಜಾಸ್ತಿ ಆಗಿಬಿಟ್ಟಿದೆ ದಾವಣಗೆರೆಯಲ್ಲಿ, ಭಾಳ ಜನ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ದಾರೆ, ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಈ ಥರ ಹೇಳಿ ಒಂದು ಮನವಿಯನ್ನು ಕೊಟ್ಟಿದ್ದರು. ಇಲ್ಲಿಯವರೆಗೆ ಅವರು ಕೊಟ್ಟ ಆದ ನಂತರ ಜಿಲ್ಲಾ ಆಡಳಿತ ಆಗಲಿ, ನಮ್ಮ ದಾವಣಗೆರೆ ಜಿಲ್ಲಾ ಅಧಿಕಾರಿಗಳಾಗಲಿ, ಪೊಲೀಸ್ ಇಲಾಖೆಯದವರಾಗಲಿ ಏನು ಕ್ರಮ ತಗೊಂಡಿದ್ದಾರೆ ಅದು ಇನ್ನೂವರೆಗೂ ಏನು ಅಷ್ಟು ಮಾಹಿತಿ ಗೊತ್ತಾಗ್ತಾ ಇಲ್ಲ.
ಮನವಿ ಮೇಲೆ ಮನವಿ ಮಾಡ್ತಾ ಇದ್ದಾರೆ ಬಹಳಷ್ಟು ಜನ. ಆದರೂ ಸಹ ಜಿಲ್ಲಾಡಳಿತ ಇನ್ನೂ ಏನು ಕ್ರಮ ತಗೊಂಡಿಲ್ಲ. ಈ ಮಾಹಿತಿ ತಗೊಂಡು ಏನು ಈ RTIಯಲ್ಲಿ ನಾವು ಮಾಹಿತಿ ತಗೊಂಡು ಯಾರು ಈ ಜನರಿಗೋಸ್ಕರ, ಊರಿನ ಅಭಿವೃದ್ಧಿಗೋಸ್ಕರ, ನಾವು ಏನೋ ಒಂದು ಅಭಿವೃದ್ಧಿಗೋಸ್ಕರ ಮಾಹಿತಿ ತಗೊಂಡು ನಾವು ಈ ಊರಿಗೆ ಅಭಿವೃದ್ಧಿ ಮಾಡಿದ್ದೀವಿ, ಈ ಕೆಲಸ ನಾವು ಮಾಡಿಸಿದ್ದೀವಿ ಅಂತ ಯಾರಾದರೂ ಉದಾಹರಣೆಗೆ ನೀವು RTI ಕಾರ್ಯಕರ್ತ ಅಂತ ಹೇಳ್ಕೊಂಡು ಅಡ್ಡಾಡ್ತಾ ಇದ್ದೀರಲ್ಲ ಕೆಲವೊಬ್ಬರು, ಅವರು ನಮ್ಮ ಇದೇ Vijaya Nudi Kannada News Channel ನೀವು ನಮಗೆ ಕರೀರಿ, ನಾವು ನಿಮ್ಮ ವರದಿಯನ್ನು ಮಾಡ್ತೀವಿ. ಯಾಕಂದರೆ ನೀವು ಮಾಡಿರುವಂಥ ಸೇವೆ ಜನರಿಗೆ ತೋರಿಸ್ಬೇಕಲ್ಲ, ಗೊತ್ತಾಗಬೇಕು ಜನರಿಗೆ ನೀವೇನು ಮಾಡ್ತಾ ಇದ್ದೀರಂತ. ಏನು ಕೆಲವೊಬ್ಬರು ತಪ್ಪು ಮಾಡ್ತಾ ಇದ್ದಾರಲ್ಲ, ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಇದರಲ್ಲಿ ಕಾನೂನಿನಲ್ಲಿ ಈ ಕಾರ್ಯಕರ್ತರು ಅನ್ನೋ ಪದಕ್ಕೆ ಯಾವುದೇ ಮಾನ್ಯತೆ ಇಲ್ಲ. ಪ್ರಜಾಪ್ರಭುತ್ವ ಈ ನಮ್ಮ ದೇಶದಲ್ಲಿ RTI ಮಾಹಿತಿ ನೀವು ಪಡಿಬೋದು. ನಾವು ಪಡೀತಾ ಇದ್ದೀವಿ ಅಂತ ದುರುಪಯೋಗ ಪಡಿಸ್ಕೊಳೋದು ಅಧಿಕಾರ ಆಗಲಿ ಯಾರಿಗೂ ಇಲ್ಲ. ಈ ಥರ ಮಾಡೋಕ್ಕೆ ಹೋಗಬೇಡಿ. ಯಾರೇ ಆಗಲಿ ನೀವೇನಾದರೂ ಮಾಡಿದರೆ ನಮಗೆ ಕರೆಸಿ, ನಾವೇ ನಿಮ್ಮ ವರದಿಯನ್ನು ಮಾಡಿ ಜನರ ಮುಂದೆ ತೋರಿಸ್ತೀವಿ. ಈ RTI ಕಾರ್ಯಕರ್ತರ ಹಾವಳಿಯಿಂದ ಜನ ಬೇಸತ್ತೋಗ್ಬಿಟ್ಟಿದ್ದಾರೆ, ಸಾಕಾಗ್ಬಿಟ್ಟಿದ್ದಾರೆ. ಎಲ್ಲರೂ ಅಧಿಕಾರಿಗಳು, ರಾಜಕಾರಣಿಗಳು, ಬಿಸ್ನೆಸ್ಮೆನ್ಗಳು, ಮನೆ ಕಟ್ಟೋರು ಸಾಕಾಗಿ ಹೋಗ್ಬಿಟ್ಟಿದ್ದಾರೆ. ಈ ತಾವು ಏನು RTI ಕಾರ್ಯಕರ್ತ ಅಂತ ಹೇಳಿ ತಾವು ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀರಿ, ಇಲ್ಲಿಗೆ ನಿಲ್ಲಿಸಿ. ಇಲ್ಲ ಅಂದರೆ ಇದೇ ನಮ್ಮ ದಾವಣಗೆರೆ ಏನು ಈ ಕಾನೂನಿನ ಅಡಿಯಲ್ಲಿ ನಿಮ್ಮ ಮೇಲೆ ಅವರು ಕಾನೂನು ಕ್ರಮ ತಗೊಳಕ್ಕೆ ಅವರಿಗೆ ರೈಟ್ಸ್ ಇದೆ, ಅವರು ಮಾಡೇ ಮಾಡ್ತಾರೆ. ಅದಕ್ಕೆ ತಾವು RTI ಈ ಹೆಸರಿನಲ್ಲಿ ಯಾರಿಗೂ ವಂಚನೆ ಮಾಡೋಕ್ಕೆ ಹೋಗಬೇಡಿ, ದುರುಪಯೋಗ ಪಡಿಸ್ಕೋಬೇಡಿ. ಎರಡನೇದು, ಈ ನಮ್ಮ ದಾವಣಗೆರೆಯಲ್ಲಿ ಕೆಲಸ ಕೊಡಿಸ್ತೀವಿ, ಸರ್ಕಾರಿ ಕಚೇರಿಗಳಲ್ಲಿ ನಿಮಗೆ ಕೆಲಸ ಕೊಡಿಸ್ತೀವಿ, ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಕೆಲಸ ಕೊಡಿಸ್ತೇವೆ ಅಂತ ಹೇಳಿ ಹಣನ ಬಡವರ ಹತ್ರ ಇಸ್ಕೊಂಡು ವಂಚನೆ ಮಾಡ್ತಾ ಇದ್ದಾರೆ ಭಾಳಷ್ಟು ಜನ. ಇದರ ಒಂದು ದೊಡ್ಡ ಜಾಲನೇ ಹರಡ್ತಾ ಇದೆ ಈ ನಮ್ಮ ದಾವಣಗೆರೆಯಲ್ಲಿ. ಇದಕ್ಕೆ ಕಡಿವಾಣ ಹಾಕೋರು ಯಾರು? ಯಾರು ಕೇಳಬೇಕು ಇದಕ್ಕೆ? ಜನ ಯಾಕೆ ಮೋಸ ಹೋಗ್ತಾ ಇದ್ದಾರೆ? ಈ ಜನ ಮೋಸ ಹೋಗೋರು ಇರುವವರೆಗೂ ಮೋಸ ಮಾಡುವವರು ಇದ್ದೇ ಇರ್ತಾರೆ. ಈ ನಮ್ಮ ದಾವಣಗೆರೆಯ ಮುಗ್ಧ ಜನತೆ, ಇವರ ಮಾತಿಗೆ ಮರಳಾಗಿ ನೀವು ಈ ಮೋಸಕ್ಕೆ ಒಳಗಾಗಬೇಡಿ.
ನೀವು ಅವ್ರೇನಾದರೂ ನಿಮಗೆ ನಾವು ಸರ್ಕಾರಿ ಕಚೇರಿಯಲ್ಲಿ ನಾವು ಏನೋ ಕೆಲಸ ಕೊಡಿಸ್ತೇವೆ ಅಂತ ಹೇಳಿದರೆ ತಾವು ಅದರ ಬಗ್ಗೆ ಮಾಹಿತಿ ಪಡೀರಿ. ಇವ್ರು ಯಾವ ಕಚೇರಿಯಲ್ಲಿ ನಾವು ಕೆಲಸ ಕೊಡಿಸ್ತೇವೆ ಅಂತ ಹೇಳ್ತಾ ಇದ್ದೀರೋ ಅದರಲ್ಲಿ ತಾವು ಮಾಹಿತಿ ಪಡೀರಿ. ನಿಮಗೆ ಅಧಿಕಾರ ಇದೆ, ಕೇಳ್ಕೊಳ್ಳಿ, ನಿಮ್ಮ ಅಕ್ಕಪಕ್ಕದಲ್ಲಿ ಕೇಳ್ಕೊಳ್ಳಿ, ನಿಮಗೆ ಪರಿಚಯಸ್ಥರು ಯಾರು ಇರ್ತಾರಲ್ಲ ಅವರಿಂದನಾದರೂ ಕೇಳ್ಕೊಳ್ಳಿ, ಇದು ಕೆಲಸ ಖಾಲಿ ಇದೆಯೋ ಇಲ್ವೋ, ಇವ್ರಿಗೆ ನಾವು ದುಡ್ಡು ಕೊಡ್ತಾ ಇದ್ದೀವಿ, ನಮ್ಮ ಹಣಕ್ಕೆ ಏನು ಜವಾಬ್ದಾರಿ. ಕೆಲವೊಬ್ರು ಇದ್ದಾರೆ, ರಾಜಕಾರಣಿಗಳ ಜೊತೆ ಫೋಟೋ ತೆಗೆಸ್ಕೊತಾರೆ, ದೊಡ್ಡ ದೊಡ್ಡ ಅಧಿಕಾರಿಗಳ ಹತ್ರ ಫೋಟೋ ತೆಗೆಸ್ಕೊತಾರೆ. ಆ ಫೋಟೋಗಳನ್ನು ತೋರಿಸಿ ನಮಗೆ ರಾಜಕಾರಣಿಗಳು ಗೊತ್ತು, ಮೇಲಧಿಕಾರಿಗಳು ಗೊತ್ತು, ನಾವು ನಿಮಗೆ ಕೆಲಸ ಕೊಡಿಸ್ತೀವಿ ಅಂತ ಹೇಳಿ ಅವರನ್ನು ನಂಬಿಸ್ತಾ ಇದ್ದಾರೆ. ಆ ಮುಗ್ಧ ಜನರು ಸಹ ನಂಬ್ತಾ ಇದ್ದಾರೆ. ನಂಬಿ ಮೋಸ ಆದ ಮೇಲೆ ಅವರು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ಅನ್ಯಾಯವಾಗಿ ನಾವು ಹಣ ಕಳ್ಕೊತಾ ಇದ್ದೀವಲ್ಲ ಅಂತ. ಈ ವಂಚನೆಯಲ್ಲಿ ಹಣ ಕಳ್ಕೊಂಡವರು ಯಾರು ಶ್ರೀಮಂತರಿಲ್ಲ. ತರಕಾರಿ ಮಾರೋರು, ಸೊಪ್ಪು ಮಾರೋರು, ಗ್ಯಾರೇಜ್ ಕೆಲಸ ಮಾಡೋರು, ಬಾರ್ ಬಿಲ್ಡಿಂಗ್ ಕೆಲಸ ಮಾಡೋರು, ಸಣ್ಣ ಪುಟ್ಟ ವ್ಯವಹಾರ ಮಾಡೋರು, ಏನೋ ನಮ್ಮ ಮಗಳಿಗೆ ಮಗನಿಗೋ ಏನೋ ಒಂದು ಕೆಲಸ ಕೊಡಿಸ್ತಾರಂತ ಹೇಳಿ ಅವರ ಮಾತನ್ನು ನಂಬಿ ಇವರು ಮೋಸ ಹೋಗ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಈ ದಾವಣಗೆರೆಯ ಜನತೆಗೆ ನಮ್ಮ Vijaya Nudi Kannada News Channel ಮುಖಾಂತರ ನಾವು ನಿಮಗೆ ಕಳಕಳಿಯಾಗಿ ಒಂದು ಮನವಿ ಮಾಡ್ತೀವಿ. ಯಾವುದೇ ಅಮಿಷಕ್ಕೆ ಕೆಲಸ ಕೊಡಿಸ್ತೇವಂತ ಏನು ಹೇಳ್ತಾರಲ್ಲ, ಅವರ ಅಮಿಷಕ್ಕೆ ಒಳಗಾಗಿ ಹಣವನ್ನು ಕಳ್ಕೋಬೇಡಿ. ನಾವು ನಿಮಗೆ ಮನವಿ ಮಾಡ್ತೀವಿ. ಇವರು ಯಾರು ಕೆಲಸ ಕೊಡಿಸೋರಲ್ಲ, ನಿಮಗೆ ಮೋಸ ಮಾಡ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ. ನಿಮಗೆ ಅಂಥದ್ದೇನಾದರೂ ಕಾನ್ಫಿಡೆಂಟ್ ನಾವು ಕೆಲಸ ಅವ್ರು ಕೊಡಿಸ್ತಾರಂತ ನಿಮಗೇನಾದರೂ ಅನಿಸಿದರೆ ಅದರ ಬಗ್ಗೆ ಮಾಹಿತಿಯನ್ನು ಪಡೀರಿ. ಅವ್ರು ಯಾವ ಇಲಾಖೆ ಅಂತ ಹೇಳ್ತಾರೋ ಆ ಇಲಾಖೆಯಲ್ಲಿ ಮಾಹಿತಿಯನ್ನು ಪಡೀರಿ. ಅದು ಆ ಜಾಗ ಖಾಲಿ ಇದೆಯೋ, ಅಲ್ಲಿ ಕೆಲಸ ಸಿಗುತ್ತೋ ಇಲ್ವೋ, ಇವರೇನು ನಿಜ ಹೇಳ್ತಾ ಇದ್ದಾರೋ ಸುಳ್ಳು ಹೇಳ್ತಾರಂತ. ಅಕಸ್ಮಾತ್ರವಾಗಿ ಯಾರಾದರೂ ಹಣವನ್ನು ಕೊಟ್ಟು ಮೋಸಕ್ಕೆ ಒಳಗಾಗಿದ್ದರೆ ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ಹೋಗಿ ನೀವು ದೂರನ್ನು ಕೊಡಿ. ಇವರ ಮಾತನ್ನು ನಂಬಬೇಡಿ, ಸುಳ್ಳು ಹೇಳ್ತಾ ಇದ್ದಾರೆ ಇವರು. ಯಾರು ಕೆಲವೊಬ್ಬರು ಸುಳ್ಳು ಹೇಳ್ತಾ ಇದ್ದಾರೆ ಹಣ ಇಸ್ಕೊಂಡು. ಇವರ ಬಗ್ಗೆ ತಾವು ಹೋಗಿ ಈ ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ಕೊಡಿ. ಆ ರಾಜಕಾರಣಿಗಳ ಇರೋ ಜೊತೆ ಫೋಟೋ ನೋಡಿ, ಮೇಲಧಿಕಾರಿಗಳ ಜೊತೆ ಇರುವಂಥ ಫೋಟೋ ನೋಡಿ ತಾವು ಹೆದರಬೇಡಿ, ಇವ್ರು ಏನೋ ಮಾಡ್ತಾರಂತ. ಈ ನಮ್ಮ ಈ ಕಾನೂನು ಯಾರು ಏನು ಮಾಡೋಕ್ಕೆ ಕೊಡೋದಿಲ್ಲ, ತಪ್ಪು ಮಾಡೋಕ್ಕೆ ಕೊಡೋದಿಲ್ಲ. ತಾವು ಹೆದರಬೇಡಿ. ಆ ಪೊಲೀಸ್ ಸ್ಟೇಷನ್ನಲ್ಲಿ ಹೋಗಿ, ಹತ್ತಿರದ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ತಾವು ದೂರು ಕೊಡಿ, ಅವರು ಅದರ ಬಗ್ಗೆ ಕ್ರಮ ತಗೊಳ್ತಾರೆ.
ನೀವು ಸುಮ್ಮನೆ ದುಡ್ಡು ಕಳ್ಕೊಂಡು ಮನೆಯಲ್ಲಿ ಕೂತ್ಕೊಂಡ್ರೆ ಅವರಿಗೆ, ಪೊಲೀಸ್ನವರಿಗೆ ಏನು ಗೊತ್ತಾಗಲ್ಲ. ಆ ಯಾವುದೇ ಇಲಾಖೆ ಆಗಲಿ, ಇದಕ್ಕೆ ಸಂಬಂಧಪಟ್ಟ ಇಲಾಖೆದವರಿಗೆ ಯಾವುದು ಸೆನ್ಸರ್ ಎಲ್ಲ ಆಟೋಮೆಟಿಕ್ಕಾಗಿ ಎಲ್ಲ ಎಳ್ಕೊಂಡು ಗೊತ್ತು ಮಾಡ್ಕೊಳಕ್ಕೆ. ತಾವು ತಮ್ಮ ಸಮಸ್ಯೆಯನ್ನು ತಗೊಂಡೋಗಿ ಅವ್ರ ಹತ್ರ ಹೇಳಿದರೆ ಅದಕ್ಕೆ ಒಂದು ಪರಿಹಾರ ಹೇಳ್ತಾರೆ. ಅದಕ್ಕೆ ಒಂದು ಏನಾದರೂ ಅನ್ಯಾಯ ನಡೆದರೆ ಅದಕ್ಕೆ ಕ್ರಮ ತಗೊಳ್ತಾರೆ. ಅಕಸ್ಮಾತ್ರವಾಗಿ ಏನಾದರೂ ಪೊಲೀಸ್ ಠಾಣೆಯಲ್ಲಿ ನಿಮಗೆ ಏನಾದರೂ ನ್ಯಾಯ ಸಿಗಲಿಲ್ಲ, ಅವ್ರೇನಾದರೂ ಕ್ರಮ ತಗೊಳಕ್ಕೆ ಹಿಂದೇಟು ಹಾಕಿದರೆ ತಾವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಏನು ದೂರ ಇಲ್ಲ, ಇದೇ ದಾವಣಗೆರೆಯಲ್ಲಿ ಇದೆ. ಆ SP ಮೇಡಮರಿಗೆ ಹೋಗಿ ತಾವು ಅಲ್ಲಿ ಆದರೂ ದೂರು ಕೊಡಿ, ನಿಮ್ಮ ಹಣ ನೀವು ವಾಪಸ್ ಪಡೀರಿ. ಯಾವುದೇ ಕೆಲಸಕ್ಕೆ ನೀವು ಕೊಡಿಸ್ತಾರಂತೇಳಿ ಆಮಿಷಕ್ಕೆ ಒಳಗಾಗಿ ಮೋಸ ಹೋಗಬೇಡಿ. ದಯವಿಟ್ಟು ನಾವು ಮತ್ತೊಮ್ಮೆ ನಿಮಗೆ ನಮ್ಮ Vijaya Nudi Kannada News Channel ಮುಖಾಂತರ ಮನವಿ ಮಾಡ್ತೀವಿ, ಯಾವುದೇ ಅನ್ಯಾಯಕ್ಕೆ ಒಳಗಾಗಬೇಡಿ, ಮೋಸ ಹೋಗಬೇಡಿ, ಯಾವುದೇ ಮರಳ ಮಾತಿಗೆ ನೀವು ಬಲಿಯಾಗಬೇಡಿ. ನೀವು ಹೋಗಿ ನಿಮ್ಮ ಸಮಸ್ಯೆಯನ್ನು ಹೇಳಿ ಪೊಲೀಸ್ ಇಲಾಖೆದವರಾಗಲಿ ಸಂಬಂಧಪಟ್ಟ ಇಲಾಖೆದವರಿಗಾಗಲಿ ನಿಮ್ಮ ಸಮಸ್ಯೆಯನ್ನು ಪರಿಹಾರ ಪಡಿಸ್ಕೊಂತೀರಿ ಅಂತ ನಾವು ಸಹ ಭಾವಿಸಿದ್ದೀವಿ. ನಮಸ್ಕಾರ.